ಕೆಲವೇ ದಿನಗಳಲ್ಲಿ 2024ರ ಲೋಕಸಭಾ ಚುನಾವಣೆಯನ್ನು ನಾವು ಹತ್ರಕ್ಕೆ ಬರ್ತಾ ಇದೆಯಾ, ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೆಲವು ವಿಚಾರಗಳನ್ನ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನನಗೆ ಬೆಳಗ್ಗೆಯಿಂದ ಸುಮಾರು ಮಾಧ್ಯಮ ಮಿತ್ರರು ಕೆಲವು ಮಾಧ್ಯಮಗಳಲ್ಲಿ ನಮ್ಮ ವಿಧಾನ ಪರಿಷತ್ ಸದಸ್ಯರು ಮತ್ತು ಶಾಸಕರುಗಳು ರಾಜೀನಾಮೆ ಕೊಡೋಕೆ ಹೋಗ್ತಾ ಇದ್ದಾರೆ, ಈ ಬಗ್ಗೆ ಏನು ಹೇಳ್ತಾ ಇದ್ದೀರ ಅನ್ನೋ ಮಾತನ್ನ ತುಂಬ ಜನ ಕೇಳಿದ್ರು. ಅದನ್ನು ಒಬ್ಬೊಬ್ಬರಿಗೆ ಹೇಳೋಕೆ ಬದಲಾಗಿ ಎಲ್ಲ ಒಟ್ಟು ಎಲ್ಲ ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಮಾಧ್ಯಮ ಮಿತ್ರರು ಇಲ್ಲಿರೋದ್ರಿಂದ ತಮ್ಮ ಅವಗಾಹನೆಗೆ ಕೆಲವು ವಿಚಾರಗಳು ತರೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮೊದಲಿಗೆ ಈಗ ರಾಜೀನಾಮೆ ವಿಚಾರ ಹೇಳೋದಾದರೆ, ನನಗಂತೂ ವೈಯಕ್ತಿಕವಾಗಿ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ನನಗೆ ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಯಾವುದೇ ವಿಧಾನ ಪರಿಷತ್ ಸದಸ್ಯರಾಗಿರ್ಬೋದು ಮತ್ತು ಶಾಸಕರಾಗಿರ್ಬೋದು, ನನಗೆ ರಾಜೀನಾಮೆ ಕೊಡ್ತೀನಿ ಅನ್ನೋ ವಿಚಾರ ನನಗೆ ಇದುವರೆಗೂ ಹೇಳಲಿಲ್ಲ, ಕೊಡಲಾರು ಅಂತ ಭಾವಿಸ್ತೇನೆ. ಯಾಕಂತಂದರೆ ಏನು ನಮ್ಮ ವಿಧಾನ ಪರಿಷತ್ ಸದಸ್ಯರು ಮತ್ತು ವಿಧಾನಸಭಾ ಸದಸ್ಯರಿದ್ದಾರೆ, ಅವರೆಲ್ಲ ಕಾಂಗ್ರೆಸ್ ಬಗ್ಗೆ, ಕಾಂಗ್ರೆಸ್ನ ಕಟ್ಟಾಳುಗಳವರು, ಕಾಂಗ್ರೆಸ್ ಅಂದರೆ ಒಂದು ಕಮಿಟ್ಮೆಂಟ್ ಇರುವಂಥ ಶಾಸಕರುಗಳವರೆಲ್ಲನೂ. ಉದಾಹರಣೆಗೆ ಹೇಳ್ಬೇಕು ಅಂತಂದರೆ ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀ KY ನಂಜೇಗೌಡರು ಅವ್ರು ಪದೇ ಪದೇ ಹೇಳ್ತಾ ಇರ್ತಾರೆ, ಅಭಿಪ್ರಾಯಗಳಿರ್ತವೆ. ಯಾಕಂತಂದರೆ ಈಗ ಒಂದು ಎಲೆಕ್ಷನ್ಸ್ ಅಂತಂದರೆ ಎಲ್ಲ ಪಕ್ಷದಲ್ಲೂ ಇರೋ ರೀತಿಯಲ್ಲಿ ನಮ್ಮ ಪಕ್ಷದಲ್ಲೂ ಸಹ ಒಂದು ಅಭಿಪ್ರಾಯ ಭೇದ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಗಳು ಇದ್ದೇ ಇರುವಂಥದ್ದು. ಆ ರೀತಿಯಲ್ಲಿ ಅವರು ಸಹ ಕೆಲವು ಅಭ್ಯರ್ಥಿಗಳ ಬಗ್ಗೆ ಅವರು ಸಹ ಮಾತಾಡಿದ್ದಾರೆ. ಹಾಗೆಯೇ ಇಲ್ಲಿ ಒಂದು ಬೇರೆ ರೀತಿಯಲ್ಲಿ ಮತ್ತು ಎಲ್ಲರ ಒಂದು ವಿಶ್ವಾಸದ ಮೇರೆಗೆ ಒಬ್ಬ ಅಭ್ಯರ್ಥಿಯನ್ನು ನಮ್ಮ ಹೈಕಮಾಂಡ್ ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಹೈಕಮಾಂಡ್ ಹೇಳುವ ಅಭ್ಯರ್ಥಿಯನ್ನು ನಾವು ಒಟ್ಟಾಗಿ ಪರಸ್ಪರ ಹೊಂದಾಣಿಕೆ ಮತ್ತು ಸಹಕಾರದಿಂದ ಇಲ್ಲಿ MLAಗಳಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು ಮತ್ತು ಇಲ್ಲಿನ ಕಾಂಗ್ರೆಸ್ ಕಮಿಟೀಸ್ ಏನಿದೆ, ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಇರ್ಬೋದು, ಅದರ ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷ ಸದಸ್ಯರಿರ್ಬೋದು, ಹಾಗೆಯೇ ಎಲ್ಲ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಘಟಕದ ಎಲ್ಲ ಅಧ್ಯಕ್ಷಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಮುಂಚೂಣಿ ಘಟಕದ ಎಲ್ಲ ಸದಸ್ಯರು ಸೇರಿ ನಾವು ಒಟ್ಟಾಗಿ, ಅಂದರೆ ಎಲ್ಲ MLAಗಳು, MLCಗಳು ಮತ್ತು ಒಟ್ಟು ಸಂಘಟನೆ ಏನಿದೆ ಕಾಂಗ್ರೆಸ್ ಸಂಘಟನೆ, ಇದೆಲ್ಲ ಒಟ್ಟಾಗಿ ಸೇರಿ ತಗೊಂಡಂಥ ಡಿಸಿಷನ್ನು. ಹಾಗೆಯೇ ಇದನ್ನು ಉದಾಹರಣೆಗೆ ಹೇಳಬೇಕು ಅಂತಂದರೆ ಇವತ್ತು ತಾರೀಕು 27 ಅಲ್ವಾ? 27. ಸೊ 24ನೇ ತಾರೀಕು, 24 ಅಂತಂದ್ರೆ ನಿನ್ನೆ ಇಲ್ಲ ಮೊನ್ನೆ, 25ನೇ ತಾರೀಕು ಒಂದು ಸಭೆ ಕೆಪಿಸಿಸಿಯಲ್ಲಿ ನಡೀತದೆ. ಆ ಸಭೆಯಲ್ಲಿ ಮಾನ್ಯ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು, ಹಾಗೆಯೇ ನಮ್ಮ ಎರಡೂ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂತಹ ಶ್ರೀ ಬೈರತಿ ಸುರೇಶ್ ಅವರು, ಸುಧಾಕರ್ ಅವರು, ಮತ್ತು ಮೋಸ್ಟ್ಲಿ ಇದರಲ್ಲಿ ಕೆ.ಎಚ್. ಪೆದ್ದ, ಇದು ಕೆ ಚಿಕ್ಕ ಪೆದ್ದಣ್ಣ ಅಂತ ಹೇಳ್ಬಿಟ್ಟು ಅವರು ಕೆ.ಎಚ್. ಮುನಿಯಪ್ಪನವರ ಅಳಿಯ. ಹಾಗೆಯೇ ಅವರು ಸ್ವಲ್ಪ ಸ್ವಲ್ಪ ಸಮಾಜಮುಖಿ ಚಟುವಟಿಕೆಗಳು ಮಾಡಿಕೊಂಡು ಸ್ವಲ್ಪ ಜನಗಳಲ್ಲಿ ತುಂಬ ಪರಿಚಯ ಇದ್ದಾರೆ. ಜೊತೆಗೆ ಕೆ.ಎಚ್. ಮುನಿಯಪ್ಪನವರು ಇಲ್ಲಿ ಸುಮಾರು 7 ಬಾರಿ ಗೆದ್ದಂಥವರು. ಕೆ.ಎಚ್. ಮುನಿಯಪ್ಪನವರು ಅಕಸ್ಮಾತ್ ಯಾವುದೊಂದು ಹಳ್ಳಿಗೆ ಹೋಯ್ತು ಅಂತಂದ್ರೆ ಒಂದು 10 ಜನಗಳ ಹೆಸರು ಹೇಳಿ ಕರೆದು ಮಾತಾಡಿಸುವಂಥ ಒಂದು ದೊಡ್ಡ ನಾಯಕತ್ವ ಬೆಳೆಸ್ಕೊಂಡಿರುವಂಥ ಕೆ.ಎಚ್. ಮುನಿಯಪ್ಪನವರು. ಹಾಗೆಯೇ ನಮ್ಮ ರಮೇಶ್ ಕುಮಾರ್ ಅವರು, ಎಲ್ಲರೂ ಸಹ ನಮಗೆ ದೊಡ್ಡ ಶಕ್ತಿಗಳು ಇವರೆಲ್ಲಾನು. ರಮೇಶ್ ಕುಮಾರ್ ಅಂತ ಒಂದು ಮುತ್ಸದ್ದಿ ನಾಯಕರು, ಅನಿಲ್ ಕುಮಾರ್ ಅವರು, ಕೆ.ಎಚ್. ನಮ್ಮ ಕೊತ್ತೂರು ಮಂಜುನಾಥ್ ಅವರು, ನಂಜೇಗೌಡರು. ಯಾಕಂತಂದರೆ ಇವ್ರ ಹತ್ರ ಎಲ್ಲ ನಾನು ನಿಕಟವಾಗಿ ಮಾತಾಡುವಾಗ ಒಂದು ಮಾತು ಹೇಳ್ತಾರೆ, ಆಯ್ತಪ್ಪ ನಮ್ಮ ಅಭಿಪ್ರಾಯಗಳು ಇರ್ತವೆ ಹೋಗ್ತವೆ ಆಯ್ತಾ, ಆದರೆ ಹೈಕಮಾಂಡ್ ಏನು ಹೇಳ್ತದೋ ಅದು ನಮ್ಮ ಪಕ್ಷನಿಷ್ಠೆ ಅನ್ನೋ ಕಾರಣಕ್ಕೆ ನಾವು ಹೈಕಮಾಂಡ್ ಯಾವ ಅಭ್ಯರ್ಥಿಯನ್ನು ಕೊಡ್ತಾರೋ, ಯಾರ ಅಭ್ಯರ್ಥಿಯನ್ನು ಸೂಚನೆ ಮಾಡ್ತಾರೋ ಅವ್ರಿಗೆ ಅಹರ್ನಿಶಿ ಕೆಲಸ ಮಾಡೋಣ, ಟೈಮ್ ಕೊಟ್ಟು ಅವ್ರನ್ನ ಗೆಲ್ಸೇ ಗೆಲ್ಸೋಣ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ.
ಅಲ್ಲ, ನೀವ್ ಹೇಳ್ತೀರಿ ಎಲ್ಲ ಒಟ್ಟಾಗಿದ್ದಾರೆ, ಎಲ್ಲ ಒಂದೇ ಅಭಿಪ್ರಾಯ ಹೇಳ್ತಾ ಇದ್ದಾರೆ ಅಂತ. ಬಟ್ ಇವ್ರು ರಾಜೀನಾಮೆ ಕೊಡ್ಲಿಕ್ಕೆ ಹೊರಟಿರೋದು ಯಾಕೆ ಅವರೆಲ್ಲ?
ಅಲ್ಲ, ಬೆಳಗ್ಗೆ ಕೆ ರಮೇಶ್ ಕುಮಾರ್ ಮನೆಯಲ್ಲಿ ಸಭೆ ಸೇರಿದ್ರು ಸರ್.
ಇಲ್ಲ ಸರ್, ಆ ಬಗ್ಗೆ ರಾಜೀನಾಮೆ ಕೊಡೋ ಬಗ್ಗೆ ನಮಗೇನು ಅಧಿಕೃತವಾಗಿ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನನ್ನ ಮಟ್ಟಿಗೆ ವೈಯಕ್ತಿಕವಾಗಿ ಗೊತ್ತಿಲ್ಲ.
ಯಾರು ಸರ್ ವದಂತಿ? ವದಂತಿ ಯಾರು ಸರ್ ಹುಟ್ಟಾಕಿದ್ದು?
ನಿಮ್ಮ ಹೇಳಿಕೆ ಸುಳ್ಳಾಗತ್ತಾ?
ಇಲ್ಲ ಇಲ್ಲ, ನಮ್ಮ ಹೇಳಿಕೆ ನಿಜ ಆಗ್ತದೆ, ಅವ್ರು ರಾಜೀನಾಮೆ ಕೊಡೋದಿಲ್ಲ, ಅವರೆಲ್ಲ ಎಲ್ಲ ಜೊತೆ ಬೆರೆತು ಪಕ್ಷನ ಗೆಲ್ಲಿಸ್ತಾರೆ ಅನ್ನೋ ಮಾತನ್ನ ಹೇಳ್ತಾರೆ.
ಸರ್, ಈ ಕೆ ಹುಟ್ಟಾಕಿದ್ದು
ರಾಜೀನಾಮೆ ವದಂತಿ ಯಾರು ಹುಟ್ಟಾಕ್ರೋ ಗೊತ್ತಿಲ್ಲ, ಯಾರು ಹುಟ್ಟಾಕ್ರೋ ಗೊತ್ತಿಲ್ಲ, ಇಲ್ಲ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ವದಂತಿ ಅಂತ ಹೆಂಗ್ ಹೇಳ್ತೀರಾ ನೀವು?
ಕೂತಿದ್ದಾರೆ, ಇನ್ಮೇಲಂದು ಕೂತ್ಕೋತಾರೆ, ಸರ್ ಹೋಗ್ತದೆ
ಅದು ಯಾವಾಗ ಆಗುತ್ತೆ ಸರ್ ಅದು?
ಸರ್.
ಕೋಲಾರ ಲೋಕಸಭೆ ಮೀಸಲು ಕ್ಷೇತ್ರ 24ರ ಚುನಾವಣೆ ಪ್ರಾರಂಭ ಆದ ಪ್ರಕ್ರಿಯೆಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಸಭೆ ನಡೆಸದ್ದು ತಮಗೆಲ್ಲರಿಗೂ ಗೊತ್ತಿದೆ. ಆ ಸಭೆಯನ್ನ ಉಸ್ತುವಾರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು ಮತ್ತು ಸಂಪಂಗಿಯವರ ನೇತೃತ್ವದಲ್ಲಿ ಒಂದು ಖಾಸಗಿ ಹೋಟ್ಲಲ್ಲಿ ಕರೆದಾಗ ಸುರೇಶ್ ಕುಮಾರ್ ಅವರು ಮತ್ತೆ ನಮ್ಮ ನಾಯಕರಾದಂಥ ಕೆ.ಎಚ್. ಮುನಿಯಪ್ಪನವರು ಮತ್ತು ಜಿಲ್ಲೆಯ ಎಲ್ಲ ಶಾಸಕರು ಸುಧಾಕರ್ ಅವರು, ಮಂಜುನಾಥ್ರವರು, ನಜೀರ್ ಅಹಮದ್ರವರು ಎಲ್ಲ ಒಟ್ಟು ಸೇರಿ ರಾಮಲಿಂಗಾರೆಡ್ಡಿ ಅವರಿಗೆ ಒಂದು ಜವಾಬ್ದಾರಿಯನ್ನು ವಹಿಸ್ತಾರೆ. ಈ ಕ್ಷೇತ್ರ ನಾವು ಕಳ್ಕೊಂಡಿದ್ದೇವೆ, ಈ ಸಾರಿ ನಾವು ಪಡಿಬೇಕಾಗ್ತದೆ, ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ಬೇಕು ಅಂತಕ್ಕಂಥ ಆದೇಶವನ್ನು ಕೊಡ್ತಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧವಾಗಿರ್ತಾರೆ ಅಂತ. ಅವತ್ತು 4 ಜನ ಮುಖಂಡರಾದಂಥ ರಾಮಲಿಂಗಾರೆಡ್ಡಿಯವರು, ಸುರೇಶ್ ಕುಮಾರ್ ಅವರು, ನಮ್ಮ ಸುಧಾಕರ್ ಸಾಹೇಬರು, ಕೆ.ಎಚ್. ಮುನಿಯಪ್ಪನವರು ಮತ್ತು ಕೊತ್ತೂರು ಮಂಜುನಾಥ್ ಅವರು ಒಡಗೂಡಿಯಾಗಿ ಎಲ್ಲರೂ ಒಟ್ಟಾರೆ ಹೈಕಮಾಂಡ್ ಏನು ಸೂಚನೆ ಮಾಡಿದ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ, ಕೋಲಾರ ಕ್ಷೇತ್ರವನ್ನು ಮತ್ತೆ ಗೆಲ್ಲಿಸ್ಕೊಂಡು ಬರ್ತೇವೆ ಅಂತ ಹೇಳಿದ ಲಗಾಯತಿಂದ ದೆಹಲಿಯಲ್ಲಿ ಕರೆದಂಥ ಸಭೆ, ಬೆಂಗಳೂರಲ್ಲಿ ಕರೆದಂಥ ಸಭೆ, ಕೊನೆಯದಾಗಿ ಸಿದ್ದರಾಮಣ್ಣವರು ಮತ್ತು ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಸಮಿತಿ ಮತ್ತು